ಹಲೋ, ನಮಸ್ಕಾರ ಎಲ್ಲರಿಗೂ. ration card ಇದ್ದಂಥವರೆಲ್ಲರೂ ಕೂಡ ಈ ಒಂದು ಫೆಸಿಲಿಟಿಗಳು ಉಚಿತ ಅಂತ ಹೇಳಿ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಈ ration card ಅಂದ ತಕ್ಷಣ APL ಕೂಡ ಇರುತ್ತೆ, ಜೊತೆಗೆ BPL ಕೂಡ ಇರುತ್ತೆ. APL card ಇದ್ದವ್ರಿಗೆ ಇವೆಲ್ಲ ಉಚಿತವಾಗಿ ಸಿಗುತ್ತೆ ಅಂತ ಹೇಳಿ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ BPL card ಇದ್ದಂಥವ್ರಿಗೆ ಕೂಡ ಪೂರ್ತಿಯಾಗಿ ಉಚಿತವಾಗಿ ಕೊಡಲ್ಲ, ಆದರೆ ಇಂತಿಷ್ಟು ಪರ್ಸೆಂಟೇಜ್ ಅಂತ ಹೇಳಿ ಉಚಿತವಾಗಿ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಧ್ಯದಲ್ಲಿ ನೀವೆಲ್ಲ ಓಡಿಸ್ಕೊಂಡೋದ್ರೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೇನು ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ನೀವು ವಾಚ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಎಲ್ಲ ವಿಚಾರ ಅರ್ಥ ಆಗುತ್ತೆ. ಆ್ಯಂಡ್ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಸರ್ಕಾರದವರು ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಏನಪ್ಪ ಅಂದರೆ BPL ration card ಇದ್ದಂಥವರೆಲ್ಲರೂ ಕೂಡ ಈ ಒಂದು ಉಚಿತ ಅಂದರೆ ಫೆಸಿಲಿಟಿಗಳು ಉಚಿತವಾಗಿ ಸಿಗುತ್ತೆ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಏನೆಲ್ಲ ಉಚಿತವಾಗಿ ಸಿಗುತ್ತೆ, ಸೊ ಅದನ್ನು ಕೂಡ ಇವತ್ತಿನ ವಿಡಿಯೋಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಜೊತೆಗೆ ಬರೀ BPL card ಮಾತ್ರ ಅಲ್ಲ, ಇಲ್ಲಿ APL ಕಾರ್ಡ್ಗಳಿಗೂ ಕೂಡ ಇಲ್ಲಿ ಇಂತಿಷ್ಟು ಪರ್ಸೆಂಟೇಜ್ ಅಂತ ಹೇಳಿಬಿಟ್ಟು ಉಚಿತವಾಗಿ ನಾವು ಕೊಡ್ತೀವಿ ಅಂತಲೂ ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋಲಿ ತಿಳಿಸ್ತೀನಿ. ಸೊ ಮೊನ್ನೆ ಏನಾಗಿತ್ತು ಅಂತಂದರೆ, ಗುರುವಾರ ಏನೋ ಸಂಪುಟ ಸಭೆಯಲ್ಲಿ ಒಂದು ವಿಚಾರವನ್ನಂದರೆ ಈ ಥರ ಒಂದು ಬಡವ್ರಿಗೆ ಈ ಒಂದು ಫೆಸಿಲಿಟಿಗಳನ್ನ ನಾವು ಉಚಿತವಾಗಿ ಕೊಡಬೇಕು ಅಂತ ಹೇಳಿ ಸ್ವಲ್ಪ ಚರ್ಚೆಗಳಾಗತ್ತೆ. ಆ ಒಂದು ಸಭೆಯಲ್ಲೇ ಈ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ ಸರ್ಕಾರದವರು ಅಂತಲೇ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಏನು ಆ ಒಂದು ನಿರ್ಧಾರ ಅಂತ ಹೇಳಿ ಕೂಡ ಇವತ್ತಿನ ವಿಡಿಯೋದಲ್ಲಿ ಫುಲ್ ತಿಳಿಸ್ಕೊಡ್ತೀನಿ. ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಸೊ ಈ ಒಂದು ನಿರ್ಧಾರ ತೊಗೊಂಡಿರುವಂಥದ್ದು ಮುಖ್ಯ ಕಾರಣ ಅಂತಂದರೆ ಬಡವರಿಗಾಗಿ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಏನಕ್ಕೆಪ್ಪ ಅಂತಂದರೆ ಅವ್ರಿಗೆ ಆ ಒಂದು ಫೆಸಿಲಿಟಿಗಳನ್ನ ಪಡ್ಕೊಳ್ಳೋಷ್ಟು ಶಕ್ತಿ ಇರೋದಿಲ್ಲ. ಸೊ ಹಾಗಾಗಿಬಿಟ್ಟು ಇಲ್ಲಿ ಬಡವರಿಗೆ ಸ್ವಲ್ಪ ಹೆಲ್ಪ್ ಆಗಲಿ, ಬಡವರಿಗೆ ತುಂಬಾ ಉಪಯೋಗ ಆಗಲಿ ಇದರಿಂದ ಅಂಥೇಳಿ ಸರ್ಕಾರದವರು ಈ ರೀತಿ ಒಂದು ಕೆಲಸವನ್ನು ಕೈಗೊಂಡಿದ್ದಾರೆ ಅಂತಲೇ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದು ಹೊಸ ವರ್ಷದಿಂದಲೇ ಹೊಸದಾಗಿ ಏನಾದರೂ ಒಂದು ಬಡ ಜನಗೆ, ಬಡ ಕುಟುಂಬಗಳಿಗೆ, ಬಡತನ ರೇಖೆಗಿಂತ ಕಡಿಮೆ ಇರುವಂಥ ಕುಟುಂಬಗಳಿಗೆ ಏನಾದರೂ ನಾವು ಸರ್ಕಾರದಿಂದ ಸಹಾಯವನ್ನು ಮಾಡಬೇಕು ಅಂಥೇಳಿ ಸರ್ಕಾರದವರು ಈ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಮೊನ್ನೆ ಗುರುವಾರ ನಡೆದಂಥ ಸಂಪುಟ ಸಭೆಯಲ್ಲಿ ಈ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಅವಾಗಿಂದನೂ ಕೂಡ ನಿರ್ಧಾರ ಕೈಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಬಟ್ ಯಾವ ಒಂದು ಫೆಸಿಲಿಟಿಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ ನಾನು ತಿಳಿಸ್ತಾ ಇಲ್ಲ. ಸೊ ಖಂಡಿತವಾಗ್ಲೂ ಕೂಡ ಏನು ಫೆಸಿಲಿಟಿಗಳು ಕೊಡ್ತಾ ಇದ್ದಾರೆ ಸರ್ಕಾರದವರು ಅಂತ ಹೇಳಿ ಕೂಡ ತಿಳಿಸ್ಕೊಡ್ತೀನಿ. ನಿಮ್ಮ ಹತ್ರ BPL ration card ಇತ್ತು ಅಂದರೆ, ರೇಷನ್ ಕಾರ್ಡಲ್ಲಿ BPL ಮತ್ತು APL ಇರುತ್ತೆ. ಮೊದಲನೇದಾಗಿ BPL card ಬಗ್ಗೆ ಮಾತಾಡೋದಾದರೆ, ಸೊ BPL card ಇತ್ತು ಅಂದರೆ ನೀವು ಸರ್ಕಾರದಿಂದ ಎಲ್ಲ ಒಂದು ಸ್ಕೀಮ್ಸ್ಗಳಿಗಾಗಿರ್ಬೋದು, ಈಗ ಸರ್ಕಾರದಿಂದ ಬರುವಂಥ ಎಲ್ಲ ಹಣದ ವಿಚಾರಗಳಾಗಿರ್ಬೋದು, ಎಲ್ಲದನ್ನು ಕೂಡ ನೀವು BPL ಕಾರ್ಡಿಂದ ಫ್ರೀಯಾಗಿ ಉಚಿತವಾಗಿ ನೀವು ಪಡ್ಕೋಬೋದು. ಸೊ ಇದೆಲ್ಲ ಸ್ಕೀಮ್ಗಳ ಬಗ್ಗೆ ಇರುತ್ತೆ. ಇನ್ನು ನೀವು ಹಾಸ್ಪಿಟಲ್ಗೆ ಹೋದರೆ ಅಂದರೆ ಅದರಲ್ಲೂ ಕೂಡ ಇರುತ್ತೆ ನಿಮಗೆ ರೇಷನ್ ಅಂದರೆ ಜಿಲ್ಲಾ ಆಸ್ಪತ್ರೆ ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಏನಿರುತ್ತೆ ಅಲ್ಲೂ ಕೂಡ ನಿಮ್ಮ ಹತ್ರ ಒಂದು ration card ಇತ್ತಂದರೆ ಅಲ್ಲೂ ಕೂಡ ಟ್ರೀಟ್ಮೆಂಟ್ನ ಉಚಿತವಾಗಿ ಕೊಡ್ತಾರೆ. ಸೊ ಇದೆಲ್ಲ ವಿಚಾರ ಕೂಡ ಎಲ್ರಿಗೂ ಗೊತ್ತು. ಆದರೆ ಇವತ್ತಿನ ವೀಡಿಯೋದಲ್ಲಿ ಏನು ಉಚಿತವಾಗಿ ಕೊಡ್ತಾ ಇದ್ದಾರೆ ಸರ್ಕಾರದ್ದು ಅಂತ ಹೇಳಿದ್ರೆ, ಆ ಒಂದು ಉಚಿತವಾಗಿ ಕೊಡ್ತಾ ಇರೋಂಥ ಏನಂತೆ ಫೆಸಿಲಿಟಿ ಬಂದುಬಿಟ್ಟು ಅದು ಹಾಸ್ಪಿಟಲ್ಗೆ ಸಂಬಂಧಪಟ್ಟಿದ್ದು ಅಂತಲೇ ಹೇಳ್ಬೋದು. ಏನಪ್ಪ ಅಂತ ಹೇಳಿದ್ರೆ, ನಿಮಗೇನಾದರೂ ಏನಾದರೂ ಒಂದು ಸ್ಕ್ಯಾನಿಂಗ್ ಮಾಡಿಸೋದಾಗಿರ್ಬೋದು ಅಥವಾ ಯಾವುದಕ್ಕೆ ಒಂದು ಮಾಡಿಸ್ಬೇಕಾದ್ರೂ ನೀವು ಹಾಸ್ಪಿಟಲ್ಗೆ ಎಷ್ಟು ದುಡ್ಡು ಖರ್ಚು ಅಂದರೆ ಜಿಲ್ಲಾ ಹಾಸ್ಪಿಟಲ್ ಗೌರ್ಮೆಂಟ್ ಹಾಸ್ಪಿಟಲ್ ಏನಿರುತ್ತೆ ಅಲ್ಲಿಗೆ ನೀವು 1 ರೂಪಾಯಿ ಕೂಡ ಕಟ್ಟದೆ ಆರಾಮ್ಸೆಗೆ ನೀವು ಏನು ಚಿಕಿತ್ಸೆ ಇರುತ್ತೋ ಅದನ್ನು ಪಡ್ಕೋಬೋದು ನಿಮ್ಮ ಒಂದು ರೇಷನ್ ಕಾರ್ಡಿಂದ. ಆದರೆ ಬೇರೆ ರೀತಿಯ ಸ್ಕ್ಯಾನ್ಗಳನ್ನ ಮಾಡಿಸ್ಬೇಕು ಅಂತಂದರೆ, ಫಾರ್ ಎಕ್ಸಾಂಪಲ್ ನಿಮ್ಮದು CT scan ಆಗಿರ್ಬೋದು ಅಥವಾ MRI scan ಆಗಿರ್ಬೋದು. ಸೊ ಆ ಥರ ಸ್ಕ್ಯಾನ್ಗಳಿಗೆ ಏನಾಗ್ಬಿಡುತ್ತೆ ಅಂದರೆ ಅವರು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಮಾಡಲ್ಲ. ಅವ್ರು ಏನು ಮಾಡ್ತಾರೆ, ಬೇರೆ ಹಾಸ್ಪಿಟಲ್ಗೆ ಬೇರೆ ಸ್ಕ್ಯಾನರ್ ಸೆಂಟರ್ಗಳೇನಿರುತ್ತೆ ಏನಿದ್ದಿರುತ್ತಲ್ಲ, ಸೊ ಅಂಥ ಒಂದು ಲ್ಯಾಬೊರೇಟ್ರಿಗೆ ಏನು ಟೈಅಪ್ ಆಗಿಬಿಟ್ಟು ಅಲ್ಲಿಗೆ ಅವರು ಚೀಟಿಗಳನ್ನ ಬರ್ಕೊಡೋದು ಅಥವಾ ಆ ಥರ ಒಂದು ಕೆಲಸಗಳನ್ನ ಮಾಡ್ತಾರೆ. ಸೊ ಸರ್ಕಾರದವರು ಇಲ್ಲಿ ಅದಕ್ಕಾಗಿ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ ಅಂತಲೇ ಇಲ್ಲಿ ಹೇಳ್ಬೋದು. ಏನಪ್ಪ ಆ ಒಂದು ನಿರ್ಧಾರ ಅಂತ ಹೇಳಿದ್ರೆ, ಇನ್ನು ಮುಂದೆ ಯಾರಾದರೂ CT scan ಮಾಡಿಸ್ಬೇಕು ಅಂದರೆ ಅಥವಾ MRI scan ಮಾಡಿಸ್ಬೇಕು ಅಂದರೆ, ಸೊ ಅಂಥವರಿಗೆಲ್ಲ ಇಲ್ಲಿ ಸರ್ಕಾರದವರು ಉಚಿತವಾಗಿ ಮಾಡಬೇಕು ಅಂದರೆ ಜಿಲ್ಲಾ ಆಸ್ಪತ್ರೆಗಳಲ್ಲಿ 1 ರೂಪಾಯಿ ಕೂಡ ಇಸ್ಕೊಳ್ದೆ ಬರೀ ನಿಮ್ಮ ಹತ್ರ BPL card ಇತ್ತು ಅಂದರೆ ಸಾಕು, ಅದಿಷ್ಟನ್ನೇ ಇಟ್ಕೊಂಡು ಉಚಿತವಾಗಿ ಎಲ್ಲ ಒಂದು ಸ್ಕ್ಯಾನ್ಗಳನ್ನ ಮಾಡಬೇಕು ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಇದನ್ನು ಜಾರಿಗೆ ಕೂಡ ತರ್ತೀವಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ಇದು ಏನೋ ಫ್ರೀಯಾಗಿ ಬಡ ಕುಟುಂಬಗಳಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತೇಳಿ, ಸೊ ಈ ಥರ ಫ್ರೀ ಆಗಲಿ ಅಂಥೇಳಿ ಸರ್ಕಾರದವರು ಈ ರೀತಿ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಸೊ ಸಾಕಷ್ಟು ಜನಕ್ಕೆ ಅದು ತುಂಬ ತುಂಬಾ ಕಾಸ್ಟ್ಲಿ, ಯಾರಿಗೂ ಕೂಡ ಒಂದು ಸ್ಕ್ಯಾನ್ಗಳನ್ನ ಮಾಡಿಸೋದಕ್ಕಾಗಲ್ಲ. ಸೊ ಅವ್ರಿಗೆ ಸ್ಕ್ಯಾನ್ ಮಾಡ್ಸೋಕ್ಕಾಗಲ್ಲ ಅಂತೇಳಿ ಪಾಪ ದುಡ್ಡಿಲ್ಲ ಅಂತೇಳಿ ಹಾಗೆ ಆಗಿಬಿಡ್ತಾರೆ. ಸೊ ಅಂಥವ್ರಿಗೆ ಸ್ವಲ್ಪ ಇದು ಹೆಲ್ಪ್ ಆಗಲಿ, ಹೊಸ ವರ್ಷದಿಂದ ನಾವು ಬಡ ಕುಟುಂಬಗಳಿಗೆ ಏನೋ ಒಂದು ಉಡುಗೊರೆನಾಗಿ ಕೊಡಬೇಕು ಅಂತೇಳಿ ಸರ್ಕಾರದವರು ಈ ರೀತಿ ಒಂದು ವಿಚಾರವನ್ನು ಕೈಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇನ್ನು ಮುಂದೆ ನೀವ್ಯಾರಾದರೂ CT scan ಆಗಿರ್ಬೋದು ಅಥವಾ MRI scan ಆಗಿರ್ಬೋದು ಅಥವಾ ಏನೋ ಕಣ್ಣಿನ ಸ್ಕ್ಯಾನ್ ಅಂದರೆ ಕಣ್ಣಿಂದು ಇದಿರುತ್ತಲ್ಲ, ಸೊ ಸ್ಪೆಕ್ಟ್ಸ್ ಆಗಿರ್ಬೋದು ಅಥವಾ ರೆಪ್ಪೆ ಚೇಂಜ್ ಮಾಡೋಗಿರ್ಬೋದು, ಸೊ ಯಾವುದೇ ಒಂದು ಮೂಳೆ ಮುರಿತ ಆಗಿರ್ಬೋದು, ಸೊ ಅಂಥವರೆಲ್ಲದು ಅಂತೆಲ್ಲದೂ ಕೂಡ ನಿಮ್ಮ ಹತ್ರ ration card ಇತ್ತು ಅಂದರೆ ಸಾಕು, ಅವೆಲ್ಲವೂ ಕೂಡ ಉಚಿತವಾಗಿ ಮಾಡಿಕೊಡ್ತೀವಿ ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಇದಂತೂ ತುಂಬ ಅಂದರೆ ತುಂಬಾ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಎಲ್ಲ ಒಂದು ಬಡ ಕುಟುಂಬಗಳಿಗೆ. ಸೊ ಇದು ಸಾಕಷ್ಟು ಜನಕ್ಕೆ ಮಾಡ್ಸೋಕ್ಕಾಗಲ್ಲ, ಜೊತೆಗೆ ಮಧ್ಯಮ ವರ್ಗದವ್ರಿಗೂ ಅಷ್ಟೇ, ಯಾರಿಗೂ ಕೂಡ ಮಾಡಿಸೋದಕ್ಕಾಗಲ್ಲ. ಸೊ ಅಂಥವರೆಲ್ಲರೂ ಕೂಡ ಈ ಒಂದು ಸ್ಕ್ಯಾನಿಂಗ್ ಫ್ರೀ ಅಂತ ಹೇಳಿ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ನಿಮ್ಮ ಹತ್ರ ಬರೀ ration card ಇತ್ತು ಅಂದರೆ ಸಾಕು, ನೀವು ಆರಾಮ್ಸೆ ಹೋಗಿ ಫ್ರೀಯಾಗಿ ಈ ಒಂದು ಟೆಸ್ಟ್ಗಳನ್ನ ಮಾಡಿಸ್ಕೊಬರ್ಬೋದು ಅಂತ ಇಲ್ಲಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಹಾಗಾದರೆ ನಿಮಗೆ ಇನ್ನೊಂದು ಕೂಡ ಕ್ವಶನ್ ಇರ್ಬೋದು, ಹಾಗಾದರೆ APL card ಇದ್ದಂಥವ್ರಿಗೆ ಹೇಗೆ ಅಂತ ಹೇಳಿ ಕ್ವಶನ್ ಇರ್ಬೋದು. ಸೊ APL card ಇದ್ದಂಥವ್ರಿಗೆ ಏನು ಮಾಡಿದ್ರೆ 70% ಫ್ರೀಯಾಗಿ ಮಾಡಿಕೊಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ 70% ನಿಮ್ಮ ಹತ್ರ ಒಂದು APL card ಇತ್ತು ಅಂದರೆ ಅದನ್ನು ಕೂಡ ನೀವು ತೊಗೊಂಡು ಹೋಗ್ಬಿಟ್ಟು 70% ಫ್ರೀ ಆಗಿರುತ್ತೆ, 30% ಅಷ್ಟೇ ನೀವು ಪೇ ಮಾಡಬೇಕಾಗತ್ತೆ. 70% ಫ್ರೀಯಾಗಿ ನಿಮಗೆ ನೀವು ಕೂಡ MRI ಆಗಿರ್ಬೋದು, CT scan ಆಗಿರ್ಬೋದು ಅಥವಾ ಬೇರೆ ಸ್ಕ್ಯಾನ್ಗಳನ್ನು ಕೂಡ ಫ್ರೀಯಾಗಿ ಮಾಡ್ಕೋಬೋದು.
ಈಗ ನಿಮಗೆ ಇನ್ನೊಂದು ಕೂಡ ಡೌಟ್ನ ಕ್ಲಿಯರ್ ಮಾಡ್ತೀನಿ. ಸೊ ನಾನು ಹೇಳ್ದೆ ಇಲ್ಲಿ CT ಸ್ಕ್ಯಾನ್ಗಳಾಗಿರ್ಬೋದು ಅಥವಾ MRI ಸ್ಕ್ಯಾನ್ಗಳು ನಿಮಗೆ ಫ್ರೀಯಾಗಿ ಮಾಡಿಕೊಡ್ತಾರೆ ಅಂತೇಳಿ. ಅಂದರೆ ಯಾವ ಥರ ನೀವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದರೂ ಕೂಡ ಈ ಥರ ಏನೋ ration card ಇಟ್ಕೊಂಡು ಹೋದರೆ ಫ್ರೀಯಾಗಿ ಮಾಡಿಕೊಡ್ತಾರಾ ಅಂಥೇಳಿ ನೀವು ಕೇಳ್ಬೋದು. ಅದಕ್ಕೆ ಸರ್ಕಾರದವ್ರು ಹೇಳ್ತಾ ಇರೋದಂದರೆ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಮಾತ್ರ, ಅಂದರೆ ಗೌರ್ನಮೆಂಟ್ ಹಾಸ್ಪಿಟಲ್ಗಳಲ್ಲಿ ಮಾತ್ರ, ನಿಮ್ಮ ಹತ್ರದಲ್ಲಿರುವಂಥ ಸಿಟಿಗಳಲ್ಲಿ ಯಾವುದಾದ್ರು ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಇರುತ್ತಲ್ಲ ಗೌರ್ನಮೆಂಟ್ ಹಾಸ್ಪಿಟ್ಲು, ಅಲ್ಲಿ ಈ ಒಂದು ಸ್ಕ್ಯಾನ್ಗಳೆಲ್ಲದನ್ನು ಕೂಡ ಫ್ರೀಯಾಗಿ ಮಾಡಿಕೊಡ್ತಾರೆ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ನಿಮ್ಗೆ ಯಾರಿಗಾದ್ರೂ ಇದ್ರ ಬಗ್ಗೆ ಏನೋ ಡೌಟ್ಸ್ಗಳಿತ್ತು ಅಂದರೆ ಅಥವಾ ಇದ್ರ ಬಗ್ಗೆ ಏನಾದರೂ ಇದು ಬೇಕು ಅಂದರೆ ನೀವು ಕೂಡ ನಿಮ್ಮ ಹತ್ರದಲ್ಲಿರುವಂಥ ಆಸ್ಪತ್ರೆಗೆ ಹೋಗ್ಬಿಟ್ಟು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರು ನಿಮಗೆ ಹೆಚ್ಚಿನ ಮಾಹಿತಿನ ಕೊಡ್ತಾರೆ. ಸೊ ಇಲ್ಲಿ ಸರ್ಕಾರದವರು ಮೊನ್ನೆ ನಡೆದಂಥ ಗುರುವಾರದಲ್ಲಿ ಸಂಪುಟ ಸಭೆಯಲ್ಲಿ ಈ ಥರ ಒಂದು ನಿರ್ಧಾರವನ್ನು ಕೈಗೊಂಡಿದ್ರೆ ಇದು ಆದಷ್ಟು ಜಾರಿಗೆ ಕೂಡ ಬರುತ್ತೆ. ಸೊ ಇದು ಕೂಡ ತುಂಬಾ ಬಡ ಕುಟುಂಬಗಳಿಗಾಗಿರ್ಬೋದು ಅಥವಾ ಮಧ್ಯಮ ವರ್ಗದವ್ರಿಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆ ಒಂದು ಕಾರಣದಿಂದಲೇ ಈ ಥರ ಒಂದು ನಿರ್ಧಾರವನ್ನು ಕೈಗೊಂಡಿದ್ದೀವಿ ಅಂತಲೂ ಕೂಡ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಇದು ಏನು MRI scanning BPL card ಮತ್ತು ration card ಇದ್ದಂಥವ್ರಿಗೆ ಈ ಥರ MRI scan ಆಗಿರೋದು, CT ಸ್ಕ್ಯಾನ್ಗಳು ಈ ಥರ ಫ್ರೀ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ನಾನು ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್, ಶೇರ್ ಮಾಡೋದನ್ನು ಮಾಡಬೇಡಿ. ಈ ಒಂದು ಏನು ಬಡ ಕುಟುಂಬಗಳಾಗಿರ್ಬೋದು ಅಥವಾ ಮಧ್ಯಮ ವರ್ಗದವ್ರಿಗಾಗಿರ್ಬೋದು ಅಂಥವರೆಲ್ಲರೂ ಕೂಡ ಇವತ್ತಿನ ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.